ನಮಸ್ಕಾರ. ಇವತ್ತು ನಾನು ಸ್ವಾಧೀನವಿಲ್ಲದ ಕ್ರಯಪತ್ರ ಮಾಡಿಸ್ಕೊಂಡ್ರೆ ಏನಾಗ್ಬೋದು, ಅದು ಸಿಂಧುವೆ ಅಸಿಂಧುವೆ ಅನ್ನುವಂಥ ಸಂದರ್ಭವನ್ನು ಕುರಿತು ಮಾತಾಡೋಕೆ ನಿಮ್ಮ ಮುಂದೆ ನಿಂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಈಗಾಗಲೇ ಸಬ್ಸ್ಕ್ರೈಬರ್ಗಳಾಗಿದ್ದರೆ ಸಂತೋಷ, ಆಗದೆ ಹೋದರೆ ಸಬ್ಸ್ಕ್ರೈಬರ್ಗಳಾಗಿ ಅಂದರೆ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆ ಗೊತ್ತಿದೆ, ನೀವು ಯಾವುದಾದ್ರೂ ಆಸ್ತಿನ ಖರೀದಿ ಮಾಡಬೇಕು ಅಂತ ಹೊರಟಾಗ ನೀವು ಮೊದಲು ಏನು ಮಾಡ್ತೀರಾ? ಯಾವುದೇ ಇರ್ಬೋದು, ಕೃಷಿ ಭೂಮಿ ಇರ್ಬೋದು ಅಥವಾ ನಗರ ಪ್ರದೇಶ, ತಾಲೂಕು ಹೆಡ್ ಕ್ವಾರ್ಟರ್ಸು, ಗ್ರಾಮ ಠಾಣಾ ಏರಿಯಾದಲ್ಲಿ ಯಾವುದರಲ್ಲೇ ಇರಲಿ, ಏನೇ ಇರಲಿ, ಮನೆ ಇರಲಿ, ಸೈಟ್ ಇರಲಿ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇರಲಿ, ಯಾವುದೇ ಇದ್ದರೂ ಕೂಡ ನೀವು ಯಾರು ನಿಮಗೆ ಮಾರೋದಕ್ಕೆ ಮುಂದೆ ಬಂದಿದ್ದಾರೆ ಅವರಿಗೆ ಆಸ್ತಿಯನ್ನು ಮಾರುವಂಥ ಹಕ್ಕಿದೆಯೇ ಅಂತ ತನಿಖೆ ಮಾಡಿಸ್ತೀರ. ನಿಮ್ಮ ಲಾಯರ್ ಹತ್ರ ಎಲ್ಲ ಡಾಕ್ಯುಮೆಂಟ್ ಇಸ್ಕೊಂಡು ಅವರೊಬ್ಬರೇ ಬರ್ಕೊಡ್ಬೋದೇ ಕ್ರಯಪತ್ರ, ಅವ್ರ ಜೊತೆ ಇನ್ಯಾರಾದರೂ ಬರ್ಕೊಬಾರ್ದು ಬರ್ಕೊಡ್ಬೋದೇ ಅಥವಾ ಅವ್ರಿಗೆ ಹಕ್ಕೇ ಇಲ್ಲವೇ, ನಾವು ಬರ್ಸ್ಕೊಳ್ಳೋದೇ ಬೇಡವೇ ಅಂತಕ್ಕಂಥದ್ದು ತನಿಖೆ ಮಾಡಿ ಖಾತ್ರಿ ಪಡಿಸ್ಕೊಂಡು ಕ್ರಯಪತ್ರ ಮಾಡಿಸ್ಕೊಳ್ತಾರೆ. ಕ್ರಯಪತ್ರ ಬರೆದ್ಬಿಟ್ಟು ಸೈನ್ ಮಾಡಿಸಿ ಕೊಡೋ ಹಣನ ಕೊಟ್ಬಿಟ್ಟು ಸಬ್ ರಿಜಿಸ್ಟ್ರಾರ್ ರಿಜಿಸ್ಟರ್ ಮಾಡಿಸ್ಕೊಳ್ತೀರ, ಆಯಿತಾ? ಅದ ನಂತರದಲ್ಲಿ ನಿಮಗೆ ಖಾತೆ ಆಗುತ್ತೆ ಅಥವಾ ಕೃಷಿ ಭೂಮಿ ಆದರೆ ಪಹಣಿ ಆಗುತ್ತೆ, ನೀವು ಎಂಜಾಯ್ ಮಾಡ್ಬೋದು, ಅನುಭವಿಸ್ಬೋದು, ಆಯಿತಾ? ಇದು ಸಂದರ್ಭ. ಆದರೆ ನಾನಿವತ್ತು ತಂದಿರತಕ್ಕಂಥ ನಿಮ್ಮ ಮುಂದೆ ಹೇಳುವ ಹೇಳುವಂಥ ಸಂದರ್ಭ ಅಂದರೆ, ಕ್ರಯಪತ್ರ ಆಗಿದೆಯಪ್ಪ, ಸ್ವಾಧೀನ ಇಲ್ಲ ನಿಮಗೆ. ಇದು ಎರಡು ರೀತಿಯಲ್ಲಾಗತ್ತೆ. ಒಂದು, ನಾವೇ ಸ್ವಾಧೀನದಲ್ಲಿ ಇದ್ದೀವಿ ಅಂಥೇಳಿ ನಿಮ್ಗೆ ಮಾರಿಬಿಡ್ತಾರೆ. ಕೊಂಡಾದಮೇಲೆ, ಖಾತೆ ಆದಮೇಲೆ ನಿಮಗೆ ಗೊತ್ತಾಗುತ್ತೆ ಅವರು ಸ್ವಾಧೀನದಲ್ಲಿ ಇಲ್ಲ, ಬೇರೆ ಯಾರೋ ಸ್ವಾಧೀನದಲ್ಲಿದ್ದಾರೆ ಅಂತ. ಇದು ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಭಾಳ ಆಗುತ್ತೆ. ನಗರ ಪ್ರದೇಶಗಳಲ್ಲಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಾದರೆ ಗೊತ್ತಾಗ್ಬಿಡುತ್ತೆ ಬೇಗ, ಆಸ್ತಿ ಭಾಳ ಚಿಕ್ಕದಲ್ಲ, ಗೊತ್ತಾಗುತ್ತೆ ಬೇರೆಯವ್ರ ಸ್ವಾಧೀನದಲ್ಲಿದ್ದರೆ ತನಿಖೆ ಮಾಡೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆದರೆ ಏನು ಮಾಡೋದು? ಕೆಲವು ಸಲ ಏನಾಗುತ್ತೆ, ನಿಮ್ಮ ಓನರು ಅವರಾಗಿ ಮುಂದೆ ಬಂದು ಹೇಳ್ತಾರೆ, ನಾವು ಸ್ವಾಧೀನದಲ್ಲಿಲ್ಲ, ನಾವು ಮಾರ್ತೀವಿ, ಕ್ರಯಪತ್ರ ಮಾಡಿಸ್ಕೊಡ್ ಮಾಡಿಕೊಡ್ತೀವಿ, ನೀವು ಸ್ವಾಧೀನ ಬಿಡಿಸ್ಕೋಬೇಕು ಅವರಿಂದ ಅಂತ. ಇದೆರಡೂ ಸಂದರ್ಭವೂ ಒಂದೇ, ಅಂದರೆ ಕ್ರಯಪತ್ರ ಆಗಿದೆ, ಸ್ವಾಧೀನ ಇಲ್ಲ. ಏನು ಮಾಡೋದು? ಒಂದು ಕಡೆ ಒಂದು ಸಂದರ್ಭದಲ್ಲಿ ಮೋಸ ಆಗಿದೆ, ಇನ್ನೊಂದು ಸಂದರ್ಭದಲ್ಲಿ ಮಾರೋರೇ ಓನರೇ ನಿಮ್ಗೆ ನೇರವಾಗಿ ಹೇಳಿದ್ದಾರೆ, ನೀವೇ ಬಿಡಿಸ್ಕೋಬೇಕು ಸ್ವಾಮಿ, ಆದ್ದರಿಂದ ಆ ಥರ ಇದ್ದರೆ ನೀವು ಕ್ರಯಪತ್ರ ಮಾಡ್ಕೊಳ್ಳಿ, ಆಯಿತಾ? ಇದೆರಡೂ ಸಂದರ್ಭದಲ್ಲಿ ಮುಖ್ಯವಾದ ಪ್ರಶ್ನೆ ಎದುರಾಗ್ತಕ್ಕಂಥದ್ದು ಅಥವಾ ನಮ್ಮನ್ನು ನಾವು ಕೇಳ್ಕೋಬೇಕಂತ ಕಾನೂನು ಏನು ಹೇಳುತ್ತೆ ಸಂದರ್ಭವನ್ನು, ಕ್ರಯಪತ್ರ ಆದರೆ ನೀವು ಓನರ, ಖಾತೆ ಆಗಿರಲ್ಲ, ಸ್ವಾಧೀನ ಇರಲ್ಲ, ಗೊತ್ತಾಯ್ತಾ? ಇದಕ್ಕೆ ಉತ್ತರ ಅಂದರೆ ನಿಮಗೆ ಸಕಾರಾತ್ಮಕ ಏನಂದರೆ, ಕ್ರಯಪತ್ರ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆದ ತಕ್ಷಣವೇ ನೀವು ಆಸ್ತಿಗೆ ಮಾಲೀಕರಾಗ್ತೀರ. ಮಾಲೀಕರಾಗೋದು ಅಂದರೆ ಕಾ ಆ ಆಸ್ತಿಯ ಮಾಲೀಕರೆಲ್ಲ ಸೇರಿ ಒಬ್ಬರು ಇಬ್ಬರು ಮೂರು ಜನವೋ ನಿಮ್ಮ ಹೆಸರಿಗೆ ಕ್ರಯಪತ್ರವನ್ನು ಬರೆದುಕೊಟ್ಟು ರಿಜಿಸ್ಟರ್ ಮಾಡಿಸಿದರೆ ನೀವು ಓನರ್ ಆದಂಗೆ ಆಯಿತು. ಖಾತೆ ಮಾಡಿಸ್ಕೊಂಡ್ರೆ ಇನ್ನೂ ಪ್ಲಸ್ ಪಾಯಿಂಟು, ಗೊತ್ತಾಯ್ತಾ? ಇದು ಖಾತೆ ಮಾಡಿಸ್ಕೊಂಡ್ರೆ ನೀವು ಸ್ವಾಧೀನದಲ್ಲಿದ್ದೀರಾ ಅಂಥೇಳಿ ಕಾನೂನು ಹೇಳುತ್ತೆ. ಆದರೆ ಅದನ್ನು ನೀವು ಪ್ರೂವ್ ಮಾಡಬೇಕು ಅಂತಾದರೆ ಅಥವಾ ಆ ಆ ಒಂದು ಕಾನೂನಿನ ತತ್ವಕ್ಕೆ ಅನುಗುಣವಾಗಿರಬೇಕು ಅಂತ ಸ್ವಾಧೀನ ತಗೋಬೇಕಾಗತ್ತೆ. ಕರೆಕ್ಟಾ? ಹೌದು. ಸ್ವಾಧೀನ ತಗೊಳ್ಳೋಕೆ ಏನು ಮಾಡಬೇಕು? ನೀವು ಕೇಸ್ ಹಾಕಬೇಕಾಗತ್ತೆ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ಸ್ವಾಧೀನ ಇಲ್ಲ ನನಗೆ, ಸ್ವಾಧೀನ ಇಲ್ಲದೆ ಮಾರಿದ್ದಾರೆ, ಹೇಳದೆ ಮಾರಿದ್ದಾರೆ ಒಂದು ಸಂದರ್ಭದಲ್ಲಿ, ಇನ್ನೊಂದು ಸಂದರ್ಭದಲ್ಲಿ ಹೇಳಿ ಮಾರಿದ್ದಾರೆ. ಅವು ಸ್ವಲ್ಪ ಕಮ್ಮಿಗೆ ಮಾರ್ಬೋದು ಅವರು. ನೀವು ಬಿಡಿಸ್ಕೋಬೇಕಾಗತ್ತೆ. ಆದ್ದರಿಂದ ನೀವು ಹತ್ತು ರೂಪಾಯಿ ಕೊಡೋ ಕಡೆ ಏಳು ರೂಪಾಯಿ ಕೊಡಿ, ಐದು ರೂಪಾಯಿ ಕೊಡಿ, ಆರು ರೂಪಾಯಿ ಕೊಡಿ ಅಂತ ಕೇಳ್ಬೋದು. ಆಯಿತಾ? ಆ ರೀತಿ ಏನೋ ಒಂದು ಸಂದರ್ಭ ತೊಗೊಂಡಿದ್ದೀರ. ಈಗ ಆ ಥರ ತೊಗೋಬೋದೇ ಅಂತ ಕೇಳಿದ್ರೆ ತೊಗೋಬೋದು, ಏನು ತೊಂದರೆ ಇಲ್ಲ. ಸ್ವಾಧೀನ ಇಲ್ಲದೆ ಯಾರೋ ಒಬ್ಬರು ನಿಮಗೆ ಆಸ್ತಿ ಮಾರ್ತೀನಿ ಅಂತ ಬಂದಾಗ ತಗೊಳ್ಳೋ ತಗೊಳ್ಳೋ ತಗೊಳ್ಕೊಳ್ಬೇಡಿ ಅಂತ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಮಾಲೀಕತ್ವ ಎಲ್ಲೂ ಹೋಗಲ್ಲ, ಬರುತ್ತೆ. ಆದರೆ ಸ್ವಾಧೀನ ತೆಗೆದುಕೊಳ್ಳಲು ಸಾಧ್ಯವೇ ಅನ್ನುವಂಥ ಪ್ರಶ್ನೆ ನಿಮಗೆ ನೀವು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ನೀವು ಎಲ್ಲಿ ಯಾರ ವಿರುದ್ಧ ಯಾರು ಸ್ವಾಧೀನದಲ್ಲಿ ಇದ್ದಾರೆ ಅವ್ರ ವಿರುದ್ಧ ಹಾಕಬೇಕಾದ್ರೆ ಅವ್ರು ಎಷ್ಟು ದಿವಸದಿಂದ ಅಲ್ಲಿ ಸ್ವಾಧೀನದಲ್ಲಿದ್ದಾರೆ ಬೇಕು ನಿಮಗೆ, ನಂಬರ್ ಒಂದು. ಎರಡನೇದಾಗಿ, ಆ ಅಷ್ಟು ವರ್ಷಗಳಿಂದ ಅವ್ರು ಇರೋದಕ್ಕೆ ಅಲ್ಲಿ ಏನಾದರೂ ಅದಕ್ಕೆ ಅವ್ರ ಹತ್ರ ದಾಖಲೆ ಇದೆಯೇ ಅಂತಕ್ಕಂಥದ್ದು. ಯಾಕಂದರೆ ತುಂಬ ವರ್ಷಗಳಿಂದ ಅಲ್ಲಿ ಸ್ವಾಧೀನದಲ್ಲಿದ್ದರೆ ಅವರು ಅವರು ಅಡ್ವರ್ಸ್ ಪೊಸಿಷನ್ ತೊಗೋಬೋದು, ಡಿಫೆನ್ಸು ಏನು ಪ್ರತಿಕೂಲ ಸ್ವಾಧೀನ. ಆ ಥರ ಪ್ರತಿಕೂಲ ಸ್ವಾಧೀನವನ್ನು ಸ್ವಾಧೀನದ ಡಿಫೆನ್ಸು ರಕ್ಷಣೆಯನ್ನು ಅವ್ರು ತಗೊಂಡ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ. ಆದ್ದರಿಂದ ನೀವು ತೆಗೆದುಕೊಳ್ಳೋದು ಈಗ ಮೋಸ ಸ್ವಾಧೀನದಲ್ಲಿ ಇದೀನಿ ಅಂಥೇಳಿ ಮಾರಿದಾಗ ಏನೂ ಮಾಡೋಕ್ಕಾಗಲ್ಲ. ಆದರೆ ಸ್ವಾಧೀನದಲ್ಲಿಲ್ಲ ನಾವು ಅಂತ ಮಾರ್ತಾರಲ್ಲ, ಅಲ್ಲಿ ಸ್ವಲ್ಪ ತನಿಖೆ ಜಾಸ್ತಿ ಮಾಡಬೇಕಾಗತ್ತೆ. ಏನಂದರೆ ಎಷ್ಟು ವರ್ಷದಿಂದ ಸ್ವಾಧೀನದಲ್ಲಿದ್ದಾರೆ, ಅವ್ರಿಗೂ ಇವ್ರಿಗೂ ಯಾವ್ದಾರ ಲಿಟಿಗೇಷನ್ನು ವ್ಯಾಜ್ಯ ನಡೆದಿದೆಯಾ, ಆ ವ್ಯಾಜ್ಯ ನಡೆದಾಗ ಅಥವಾ ಲಿ ನೋಟಿಸ್ ಏನಾರು ಇವರು ಅವ್ರಿಗೆ ಕೊಟ್ಟು ಅವ್ರವ್ರಿಗೆ ಉತ್ತರ ಕೊಟ್ಟಿದ್ದಾರಾ, ಗೊತ್ತಾಯ್ತಾ? ಆಗ ಅವರು ಈ ಸ್ವಾಧೀನದ ಬಗ್ಗೆ ಏನು ಹೇಳಿದ್ದಾರೆ, ಅಡ್ವರ್ಸ್ ಪೊಸಿಷನ್ ಅಂತ ಹೇಳಿದಾರಾ ಅಥವಾ ನನಗೂ ಹಕ್ಕಿದೆ ನಾ ಇದೀನಿ ಅಂತ ಸುಮ್ಮನೆ ಮುಗುಮ್ಮಾಗಿ ಹೇಳಿಬಿಟ್ಟಿದ್ದಾರಾ ತಿಳ್ಕೊಬೇಕಾಗತ್ತೆ. ಗೊತ್ತಾಯ್ತಾ? ಅವರು ಅಡ್ವರ್ಸ್ ಪೊಸಿಷನ್ ಬಗ್ಗೆ ಚಕಾರ ಎತ್ತದೆ, ನಂಗೆ ಇದ್ರಲ್ಲಿ ಹಕ್ಕಿದೆ ನಾ ಇದ್ದೀನಿ ಅಂಥೇಳಿ ಅವ್ರಿಗೂ ಇವ್ರಿಗೂ ಡಿಸ್ಪ್ಯೂಟಿಗೆ ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವರು ಭಾಳ ವರ್ಷದಿಂದ ಇರ್ತಾರೆ, ಅಕ್ಕಪಕ್ಕದವ್ರು ಯಾರೋ ಬಂದು ಕಣ್ಣು ಹಾಕಿದ್ಬಿಟ್ಟಿರ್ತಾರೆ, ಅಥವಾ ಇನ್ನೊಬ್ಬ ಇನ್ನು ಎರಡನೇ ಹೆಂಡತಿ ಮಕ್ಕಳು ಮೂರನೇ ಹೆಂಡತಿ ಮಕ್ಕಳು ಬಂದಿದ್ಬಿಟ್ಟಿರ್ತಾರೆ. ಅಲ್ಲಿ ಏನು ಮಾಡ್ತೀರಾ? ಆಗಲ್ಲಿ ಅಡ್ವರ್ಸ್ ಪೊಸಿಷನ್ ಹೇಳಿರಲ್ಲ ಅವರು, ಸಾಮಾನ್ಯವಾಗಿ ಹೇಳಿರಲ್ಲ. ಆ ಥರ ಎರಡನೇ ಹೆಂಡತಿ ಮೂರನೇ ಹೆಂಡತಿ ಮಕ್ಕಳಿದ್ದಾಗ ಆ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಕೇಸ್ ಹಾಕ್ಬೋದು. ಆದರೆ ಅಡ್ವರ್ಸ್ ಪೊಸಿಷನ್ ರಕ್ಷಣೆಯನ್ನು ತಗೊಂಡು ಉತ್ತರ ಕೊಟ್ಟಿದ್ದರೆ ಅಥವಾ ಲಿಟಿಗೇಷನ್ ಯಾವುದೋ ಲಿಟಿಗೇಷನ್ ಪಾರ್ಟಿಷನ್ ದಾವಾ ಹಾಕಿ ಪಾರ್ಟಿಷನ್ ದಾವಾದಲ್ಲಿ ನಾವು ಇಲ್ಲಿ ಅವರ ಅವರ ಆಸಕ್ತಿಗೆ ಪ್ರತಿಕೂಲವಾಗಿ ನಾವು ಸ್ವಾಧೀನದಲ್ಲಿದ್ದೀವಿ ಅಂತ ಹೇಳಿದ್ದರೆ ತಕರಾರಲ್ಲಿ ನೀವು ಕಷ್ಟ ಆಗುತ್ತೆ, ರಿಸ್ಕಿ ವ್ಯವಹಾರ ಆಗುತ್ತೆ, ಒಂದು ಬಹಳ ಅಪಾಯದ ಒಂದು ವ್ಯವಹಾರ ಅಂತ ಹೇಳಬೇಕಾಗತ್ತೆ. ಯಾಕಂದರೆ ನೀವು ಸ್ವಾಧೀನ ತಗೊಳ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಮತ್ತು ನೀವು ಅವ್ರ ಮೇಲೆ ದಾವಾ ಹಾಕಿ ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ ಅಂತ ನೋಡಿಬಿಟ್ಟು ಅವ್ರ ಹತ್ರ ಅಷ್ಟು ವರ್ಷದಿಂದ ಇದ್ದಾರೆ ಅಂತ ತೋರ್ಸೋಕ್ಕೆ ಏನಾದರೂ ದಾಖಲೆ, ಪ್ರತ್ಯಕ್ಷ ಅಪ್ರತ್ಯಕ್ಷವಾದಂಥ ಯಾವುದೇ ದಾಖಲೆಗಳು, ನೇರವಾದ ಅಥವಾ ನೇರವಲ್ಲದ ಯಾವುದೇ ದಾಖಲೆಗಳು ಇದೆಯಾ ನೋಡಬೇಕಾಗತ್ತೆ. ಇಲ್ಲದೋ ಹೋದರೆ ನೀವು ತೆಗೆದುಕೊಂಡ್ರೆ ನೀವು ಮಾಲೀಕರು ಹೌದು, ಬೇರೆಯವ್ರಿಗೂ ಮಾರ್ಬೋದು, ಅದನ್ನು ಅಡ ಇಟ್ಟು ಅಡಮಾನ ಇಟ್ಟು ಸಾಲ ಕೂಡ ತಗೋಬೋದು. ಆದರೆ ಆದರೆ ನೀವು ಅದನ್ನು ಅನುಭವಿಸೋಕ್ಕಾಗಲ್ಲ ಫಿಸಿಕಲ್ಲಾಗಿ, ದೈಹಿಕವಾಗಿ. ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನಾನು ಈ ಒಂದು ಇವತ್ತಿನ ನನ್ನ ಮಾತಿನ ಮೂಲಕ ಹೇಳೋಕ್ಕೆ ಇಷ್ಟಪಡ್ತಿರೋದೇನೆಂದರೆ, ಯಾರಿಗೇ ಆಗಲಿ ಯಾವುದೇ ಆಸ್ತಿಯ ಮೇಲೆ ಕ್ರಯಪತ್ರ ಆ ಓನರ್ಗಳು ಬರ್ಕೊಟ್ರೆ, ರಿಜಿಸ್ಟರ್ ಆದರೆ ಆ ಕ್ಷಣದಿಂದಲೇ ನೀವು ಓನರ್ ಆಗ್ತೀರ, ಆಯಿತಾ? ನೀವು ಖಾತೆ ಮಾಡ್ಕೋಬೋದು. ಆದರೆ ಸ್ವಾಧೀನ ಇಲ್ಲದೆ ಹೋದರೆ ಸ್ವಾಧೀನ ವಶಪಡಿಸ್ಕೊಳ್ಳೋದು ಹೇಗೆ, ಸ್ವಾಧೀನ ಹೊಂದೋದು ಹೇಗೆ ಅಂದರೆ ದಾವಾ ಹಾಕಬೇಕಾಗತ್ತೆ. ದಾವಾ ಹಾಕ್ಬೇಕಾದ್ರೆ ಈ ಥರ ಒಂದು ರಿಸ್ಕ್ ಅಂದರೆ ಅವರು ನಾವು ಬಂದು ಕೂತಿದ್ದೀವಿ ಬಿಡ್ತೀವಿ ಅಂತ ಆ ಥರ ಏನೋ, ಅಥವಾ ಏನೋ ಹಕ್ಕಿಲ್ಲ ಬಂದು ಕೂತೀವಿ ಅನ್ನೋ ಥರ ಕೇಸ್ ನಡೆಸಿದರೆ ನಮ್ಮ ಅವಸ್ಥೆ ಓಕೆ. ಅಡ್ವರ್ಸ್ ಪೊಸಿಷನ್ ತೊಗೊಂಡ್ರೆ ಕಷ್ಟ ಆಗುತ್ತೆ. ಆದ್ದರಿಂದ ಮೊದಲೇ ಈ ಬಗ್ಗೆ ತನಿಖೆ ಮಾಡಿ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಕಮ್ಮಿ ಬೆಲೆಗೆ ಅವ್ರು ಮಾರ್ತಾ ಇದ್ದಾರೆ ಅಂಥೇಳಿ ಸ್ವಾಧೀನ ಇಲ್ಲದ ಒಂದು ಆಸ್ತಿಯ ಕುರಿತು ಕ್ರಯಪತ್ರ ಮಾಡಿಸ್ಕೊಂಡ್ರೆ ನೀವು ತುಂಬ ಕಷ್ಟಪಡಬೇಕಾಗತ್ತೆ. ಅದರಿಂದ ನೀವು ಸ್ವಾಧೀನವಿಲ್ಲದ ಆಸ್ತಿಯೊಂದರ ಕುರಿತು ಕ್ರಯಪತ್ರ ಮಾಡಿಸ್ಕೊಂಡ್ರೆ ಇದು ಬಹಳ ತೊಂದರೆ ಆಗುತ್ತೆ. ಯಾಕಪ್ಪ ನಾನು ಇದನ್ನು ತೊಗೊಂಡೆ ಅಂತ ಪರಿತಪಿಸುವಾಗತ್ತೆ. ಆ ರೀತಿ ಸಂದರ್ಭ ತಂದ್ಕೋಬೇಡಿ. ತೊಗೋಬೋದು, ಏನು ತೊಂದರೆ ಇಲ್ಲ. ಸ್ವಾಧೀನ ಬಿಡಿಸ್ಕೋಬೋದು, ಏನು ತೊಂದರೆ ಇಲ್ಲ, ಎಲ್ಲ ಸಂದರ್ಭ ಕರೆಕ್ಟಾಗಿದೆ ಅಂತ ಹೇಳಿ ತೊಗೋಬೋದು, ನಾನು ಬೇಡ ಅಂತ ಹೇಳೋದೇ ಇಲ್ಲ. ಇದು ವಿಶೇ ವಿಚಿತ್ರ ಸಂದರ್ಭ ಅಂತಾದರೂ ಕೂಡ ಕೆಲವು ಸಂದರ್ಭಗಳಿರುತ್ತೆ, ಕಾನೂನಲ್ಲಿ ಬರುತ್ತಪ್ಪ, ಸ್ವಾಧೀನ ಇಲ್ಲ ಸ್ವಾಮಿ ಮಾರ್ತಾ ಇದೀವಿ ಅಂತ ಹೇಳ್ತಾರೆ, ಅಥವಾ ಸ್ವಾಧೀನ ಇಲ್ದಲೇ ಮಾರ್ಬಿಡ್ತಾರಪ್ಪ, ಏನು ಮಾಡೋದು, ಎದುರಿಸ್ಬೇಕಾಗುತ್ತೆ ಅವಾಗ, ಗೊತ್ತಾಯ್ತಾ? ಎದುರಿಸಿ ಅದನ್ನು ಕಾನೂನು ಕ್ರಮ ತಗೊಂಡು ಬಿಡಿಸ್ಕೋಬೇಕಾಗತ್ತೆ. ಆದರೆ ಈ ಒಂದು ಅಡ್ವರ್ಸ್ ಪೊಸಿಷನ್ ಅಂತಕ್ಕಂಥ ಒಂದು ಗುಮ್ಮ ಅದೇನಾದ್ರು ಇದ್ದರೆ ನಿಮಗೆ ಸ್ವಲ್ಪ ಕಷ್ಟವಾಗ್ಬೋದು. ಆದರೆ ಒಂದು ಅಡ್ವರ್ಸ್ ಪೊಸಿಷನ್ ಅಂತ ಹೇಳಿದ ತಕ್ಷಣ ಸಕ್ಸೀಡ್ ಆಗ್ಬಿಡ್ತಾರೆ ಅಂತ ಭಾವಿಸ್ಬಾರ್ದು ನೀವು. ಇಲ್ಲ, ಈ ಅಡ್ವರ್ಸ್ ಪೊಸಿಷನ್ ಪ್ರೂವ್ ಮಾಡ್ತಕ್ಕಂಥದ್ದು ಬಹಳ ಕಷ್ಟ, ಗೊತ್ತಾಯ್ತಾ? ತುಂಬ ಕಷ್ಟ ಅದು ಪ್ರೂವ್ ಮಾಡ್ತಕ್ಕಂಥದ್ದು. ಅದರಲ್ಲಿ ಡಿಗ್ರಿ ತಗೊಳ್ತಕ್ಕಂಥದ್ದು ದೊಡ್ಡ ವಿಷಯವೇ ಸರಿ. ಅಲ್ಲವರು ಅಷ್ಟು ವರ್ಷಗಳಿಂದ ಎಷ್ಟು ಹತ್ತು ಇಪ್ಪತ್ತು ಮೂವತ್ತು ವರ್ಷ ನಾ ಇದ್ದೀನಿ ಅಂತಾದರೆ ದಾಖಲೆ ಇರಬೇಕಾಗತ್ತೆ. ಅದು ಕೋರ್ಟಿಗೆ ಸಮಜಾಯಿಷಿ ಕೊಡುವಂಥ, ಕೋರ್ಟು ಒಪ್ಕೊಳ್ಳುವಂಥ, ಕೋರ್ಟಿಗೆ ಮನವರಿಕೆ ಮಾಡಿಕೊಳ್ಳುವಂಥ ದಾಖಲೆಗಳು ಬೇಕಾಗತ್ತೆ, ಗೊತ್ತಾಯ್ತಾ? ಅದು ನನಗೆ ಗೊತ್ತಿತ್ತು ಅಂತ, ಮಾಲೀಕರಿಗೆ ಗೊತ್ತಿತ್ತು, ಆದರೂ ಏನೂ ಕ್ರಮ ತಗೊಳ್ಳಿಲ್ಲ ಅನ್ನುವಂಥದ್ದು ಪ್ರೂವ್ ಮಾಡಬೇಕಾಗತ್ತೆ. ಆದ್ದರಿಂದ ಕ್ರಯಪತ್ರವನ್ನು ಸ್ವಾಧೀನ ಇಲ್ಲದೆ ತೊಗೊಂಡ್ರೆ ಈ ಥರ ಸಂದರ್ಭಗಳು ಎದುರಾಗ್ತವೆ. ಅದನ್ನು ಹೇಗೆ ಎದುರಿಸಬೇಕು, ಯಾವಾಗ ನೀವು ಕಷ್ಟಕ್ಕೆ ಸಿಗಾಕ್ಕೊಳ್ತೀರ, ಯಾವಾಗ ಎದುರಿಸೋಕ್ಕಾಗಲ್ಲ ಅನ್ನುವುದು ಇವತ್ತಿನ ಈ ನನ್ನ ವಿಡಿಯೋದಿಂದ ಹೇಳಿದ್ದೀನಿ. ಇಷ್ಟು ಈ ವಿಷಯದ ಬಗ್ಗೆ ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.